ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ಎಳ್ಳುಂಡೆ ಮಾಡೋದು ಹೇಳ್ಕೊಡ್ತೀನಿ. ಪಾಕ ತೆಗೆಯೋದು ಬೇಡ, ಏನು ಬೇಡ, ಹಾಗೆ ಮಾಡೋವಂಥ ಎಳ್ಳುಂಡೆ. ನೋಡಿ, ಬಾಣಲೆ ಇಟ್ಟಿದ್ದೀನಿ, ಸ್ಟವ್ ಹಚ್ಚಿದ್ದೀನಿ, ಒಂದು ಕಪ್ಪು ಎಳ್ಳು ತೊಗೊಂಡಿದ್ದೀನಿ. ಇದು ಕ್ಲೀನ್ ಮಾಡಿರುವಂಥ ಎಳ್ಳು. ಒಂದು ವೇಳೆ ಎಳ್ಳಲ್ಲಿ ಕಲ್ಲಲ್ಲೇ ಇದ್ದರೆ ಜಾಲಿಸ್ಬಿಟ್ಟು ಒಣಗಾಕಿ ಮಾಡ್ಬೋದು. ಇದು ಒಳ್ಳೆ ಎಳ್ಳೆ, ಏನೋ ಕಲ್ಲು ಮಣ್ಣು ಏನೂ ಇಲ್ಲ. ಇದು ಕಪ್ಪೆಳ್ಳೆ ತೊಗೊಂಡಿದ್ದೀನಿ ನಾನು. ಇದು ಕಪ್ಪೆಳ್ಳೆ ಚೆನ್ನಾಗಿರುತ್ತೆ, ಬಿಳಿ ಎಳ್ಳು ಅಷ್ಟು ಟೇಸ್ಟ್ ಬರೋಲ್ಲ. ಎರಡರಲ್ಲೂ ಸೇಮ್ ಪೋಷಕಾಂಶಗಳಿರುತ್ತೆ, ಬಟ್ ಟೇಸ್ಟ್ ವೈಸ್ ಕಪ್ಪೆಳ್ಳೆ ಚೆನ್ನಾಗಿರುತ್ತೆ. ನೋಡಿ, ಎಳ್ಳಿಂದ BP control ಆಗುತ್ತೆ, ಶುಗರ್ನ ಕಂಟ್ರೋಲ್ ಮಾಡುತ್ತೆ ಎಳ್ಳು. ಹಾಗೆಯೇ ಕ್ಯಾನ್ಸರ್ನ ತಡೆಗಟ್ಟೋ ಶಕ್ತಿ ಇದೆ ಎಳ್ಳಲ್ಲಿ. ಅಷ್ಟೇ ಅಲ್ದಿರ ಚರ್ಮಕ್ಕೂ ಇದು ತುಂಬ ಒಳ್ಳೆಯದು, ಮತ್ತು ಹೃದಯಕ್ಕೂ ತುಂಬ ಒಳ್ಳೆಯದು. ಅದು ಅಲ್ದಿರ ನಮ್ಮ ಭಾರತೀಯ ಸಂಸ್ಕೃತಿ ಪ್ರಕಾರವಾಗಿ ಯಾರೆಲ್ಲ ಮೆನ್ಸಸ್ ಆಗ್ತಾರೆ ಫಸ್ಟ್ ಟೈಮು, ಅವ್ರಿಗೆ ಡೈಲಿ ಒಂದುಂಡೆ ಎಳ್ಳುಂಡೆ ಕೊಡ್ತಾರೆ. ಯಾಕೆಂದರೆ ಇದರಲ್ಲಿ ಕ್ಯಾಲ್ಶಿಯಂ ರಿಚ್ ಇರುತ್ತೆ. ಮತ್ತು ಅವ್ರಿಗೆ ಅದು ಬ್ಲೀಡಿಂಗೆಲ್ಲ ಫುಲ್ ಕ್ಲಿಯರ್ ಆಗಬೇಕು, ಹೋಗಬೇಕು. ಇದು ತಿನ್ನುವಾಗ ಅದೆಲ್ಲ ಹೋಗುತ್ತೆ, ಅಲ್ಲಿ ಏನು ಉಳಿದಿರ ಎಲ್ಲ ಕ್ಲೀನ್ ಆಗುತ್ತೆ ಅನ್ನೋ ಕಾರಣಕ್ಕೆ ಡೈಲಿ 11 ದಿವಸ ಕೊಡ್ತಾರೆ ಈ ಉಂಡೆಯನ್ನು. ಸೊ ಅಷ್ಟು ಮಹತ್ವವನ್ನು ಈ ಎಳ್ಳು ಹೊಂದಿದೆ. ನಮಗೆ ಒಂದು ದಿನಕ್ಕೆ ಪ್ರತಿಯೊಬ್ಬರಿಗೂ 2 ಸ್ಪೂನ್ನಷ್ಟು ಎಳ್ಳು ಬೇಕಾಗುತ್ತೆ. ಅಷ್ಟು ನೋಡಿ, ಅಷ್ಟು ಮಹತ್ವ ಇರುವಂಥ ಎಳ್ಳಿದು. ಸೊ ಬಿಳಿ ಎಳ್ಳಲ್ಲೂ ಸೇಮ್ ಕಂಟೆಂಟ್ ಇರುತ್ತೆ, ಬಟ್ ಟೇಸ್ಟ್ ವೈಸು ಬ್ಲ್ಯಾಕ್ ಇದೆ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ಹುರ್ಕೋಬೇಕು. ಹೀಗೆ ಸಣ್ಣ, ತುಂಬ ದಪ್ಪ ಹುರಿಯಬೇಡಿ, ಸೀದೋಗುತ್ತೆ ಮತ್ತು ಸ್ಮೆಲ್ ಬರೋಕ್ಕೆ ಶುರುವಾಗುತ್ತೆ. ಸೊ ಹೈ ಫ್ಲೇಮ್ ಇಡೋದು ಬೇಡ, ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಕು. ಹುರಿಯೋಗ್ಲೇ ಪಟ ಪಟ ಸೌಂಡ್ ಬರುತ್ತೆ, ಆಗ ಗೊತ್ತಾಗುತ್ತೆ ಆಗಿದೆ ಅಂತ. ಈಗ ಒಂಚೂರು ಚೂರು ಸೌಂಡ್ ಬರೋಕ್ಕೆ ಶುರುವಾಗಿದೆ. ಇದು ಯಾರು ಕೂಡ ಬೇಕಾದರೂ ಮಾಡ್ಬೋದು, ಅಷ್ಟು ಈಸಿ ಇರುತ್ತೆ. ಯಾಕೆಂದರೆ ಪಾಕ ತೆಗಿಬೇಕಂತಿಲ್ಲ, ಏನಿಲ್ಲ, ಅಷ್ಟು ಈಸಿ. ಇದಕ್ಕೇನು ಎಣ್ಣೆ ಬೇಕು, ತುಪ್ಪ ಬೇಕು, ಏನೂ ಇಲ್ಲ, ಅಷ್ಟು ಈಸಿಯಾಗಿ ಮಾಡ್ಬೋದು. ಎಳ್ಳು ಮತ್ತು ಬೆಲ್ಲ ಎರಡಿದ್ದರೆ ಆಯಿತು, ಅಷ್ಟೇ. ನೋಡಿ, ಆಗಿದೆ. ಈಗ ನಿಮಗೆ ಗೊತ್ತಾಗುತ್ತೆ, ಘಮ್ ಅಂತ ಬರುತ್ತೆ, ಮತ್ತು ಕಲರು ಸ್ವಲ್ಪ ಚೇಂಜ್ ಆಗುತ್ತೆ. ಈಗ ಇದು ಆಫ್ ಮಾಡಿಬಿಟ್ಟು ಅದರಲ್ಲೇ ಬಾಣಲೆಯಲ್ಲೇ ಬಿಟ್ಟರೆ ಸೀದೋಗುತ್ತೆ. ಸ್ವಲ್ಪ ಆಫ್ ಮಾಡಿದ್ದೀನಿ ಈಗ ನಾನು. ಆಫ್ ಮಾಡಿದ್ಮೇಲೆ ಸ್ವಲ್ಪ ಹುರಿತಾ ಇದ್ದೀನಿ. ಮತ್ತು ಒಂದು ಬೌಲ್ಗೆ ತೊಗೊಂಡ್ಬಿಡೋಣ, ಇದರಲ್ಲೇ ಬಿಟ್ಟರೆ ಸೀದೋಗ್ಬಿಡುತ್ತೆ. ಒಂದು ಬೌಲಿಗೆ ತೊಗೊಂಡು ಆರಕ್ಕೆ ಬಿಡೋಣ. ನೋಡಿ, ಎಳ್ಳೀಗ ಆರಿದೆ. ಆರಿರೋ ಎಳ್ಳನ್ನ ಈಗ ಜಾರ್ಗೆ ಹಾಕ್ಕೊಳ್ಳೋಣ.
ಈಗ ಫಸ್ಟು ಎಳ್ಳನ್ನು ಪುಡಿ ಮಾಡ್ಕೊಂಡು ಬರಬೇಕು, ನೈಸಾಗೆ ಆಗಬೇಕು. ಎಳ್ಳು ಪುಡಿ ಮಾಡ್ಕೊಂಡು ಬಂದಮೇಲೆ ಬೆಲ್ಲ ಹಾಕಬೇಕು. ಬೆಲ್ಲ ಮುಕ್ಕಾಲು ಕಪ್ಪು, ಇದು 1 ಕಪ್ ಎಳ್ಳು ತೊಗೊಂಡಿದ್ದಕ್ಕೆ ಮುಕ್ಕಾಲು. ನಿಮಗೆ ಸಿಹಿ ಜಾಸ್ತಿ ಬೇಕು ಅಂದರೆ ಇನ್ನು ಸ್ವಲ್ಪ ಹಾಕ್ಕೊಳ್ಬೋದು, ಇಲ್ಲ ಕಡಿಮೆ ಬೇಕು ಅಂದರೆ ಇನ್ನೂ ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೋದು. ಕಡಿಮೆ ಅಂತಕ್ಕೂ ಮಾಡೋಕ್ಕೆ ಹೋಗಬೇಡಿ, ತುಂಬ ಸಿಹಿ ಕಡಿಮೆ ಆಗುತ್ತೆ. ಜಾಸ್ತಿ ಬೇಕಾದರೆ ಮಾಡ್ಕೊಳ್ಬೋದು. ಈಗ ಫಸ್ಟ್ ಇದು ಮಿಕ್ಸಿಗೆ ಹಾಕ್ಕೊಂಡು ಬಂದಮೇಲೆ ಇದು ಹಾಕಬೇಕು. ನೋಡಿ, ಈಗ ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೀನಿ. ಎಷ್ಟು ನೈಸ್ ಇರಬೇಕು. ಹೀಗೆ ಸ್ವಲ್ಪ ಅಂಟ್ಕೊಳ್ಳುತ್ತೆ, ಯಾಕಂದರೆ ಎಳ್ಳಲ್ಲಿ ಜಿಡ್ಡಿನ ಅಂಶ ಇರುತ್ತೆ. ಇಷ್ಟು ನೈಸ್ ಆಗಬೇಕು, ಎಷ್ಟಾಗುತ್ತೋ ಅಷ್ಟು. ತುಂಬ ನೈಸ್ ಮಾಡೋಕ್ಕೆ ಹೋಗ್ತಾ ಇದ್ದರೆ ಅದು ಅಂಟ್ಕೊಳ್ತಾ ಹೋಗುತ್ತೆ. ಇಷ್ಟಾದರೆ ಸಾಕು ನೋಡಿ ಹೀಗೆ. ಈಗ ಇದಕ್ಕೇ ಬೆಲ್ಲ ಹಾಕ್ಬಿಟ್ಟು ಇನ್ನೊಂದು ಸಲ ಮಿಕ್ಸಿಗೆ ಆನ್ ಮಾಡಬೇಕು. ತುಂಬ ಹೊತ್ತು ಆನ್ ಮಾಡಬಾರ್ದು, ಜಸ್ಟ್ ಈ ಬೆಲ್ಲ ಎಲ್ಲ ಪುಡಿ ಆಲ್ರೆಡಿ ಪುಡಿ ಇದೆಯಲ್ಲ, ಇನ್ನು ಸ್ವಲ್ಪ ಪುಡಿ ಆಗೋ ಥರ ಅದಕ್ಕೆಲ್ಲ ಅಂಟ್ಕೊಳ್ಳೋ ಥರ ಒಂದು ಸಲ ಆನ್ ಮಾಡಿ ಆಫ್ ಮಾಡಿ ಆನ್ ಮಾಡಿ ಆಫ್ ಮಾಡಿದ್ರೆ ಆಯಿತು. ನೋಡಿ, ಈಗ ಬೆಲ್ಲವನ್ನು ಹಾಕ್ಕೊಂಡು ಬಂದಿದ್ದೀನಿ. ಈಗ ಇದನ್ನೊಂದು ಬೌಲಿಗೆ ತೊಗೊಳ್ಳೋಣ. ಈಗ ನಾನೊಂದು ಸ್ವಲ್ಪ ಗೋಡಂಬಿ ಸಣ್ಣ ಸಣ್ಣ ಪೀಸ್ ಮಾಡಿ ಹುರಿದಿಟ್ಕೊಂಡಿದ್ದೀನಿ. ಇದು ಆಪ್ಷನ್, ಹಾಕಲೇಬೇಕಂತೇನಿಲ್ಲ. ಸ್ವಲ್ಪ ಸಣ್ಣ ಸಣ್ಣ ಪೀಸ್ ಮಾಡಿದ್ದೀನಿ. ಚೂರೇ ಚೂರು ತುಪ್ಪ ಹಾಕಿ ಹುರಿದಿದ್ದೀನಿ, ಒಂದು ಕಾಲು ಸ್ಪೂನ್ ಕೂಡ ಹಾಕಲಿಲ್ಲ. ಇಷ್ಟೇ ಇದಕ್ಕೆ. ಇದನ್ನು ಚಿಗ್ಲಿ ಅಂತಲೂ ಹೇಳ್ತಾರೆ ನೋಡಿ. ಪಾಕ ಮಾಡಲಿಲ್ಲ, ಏನಿಲ್ಲ, ಇದೆಲ್ಲ ಚೆನ್ನಾಗಿ ಕಲಿಸ್ಬೇಕು. ಯಾಕಂದರೆ ಬೆಲ್ಲ ಒಮ್ಮೊಮ್ಮೆ ಒಂದೇ ಕಡೆ ಇದ್ದೋಗುತ್ತೆ. ಸೊ ಸಣ್ಣ ಚೆನ್ನಾಗಿ ಹೀಗೆ ಕಲಿಸ್ಬೇಕು. ಹೀಗೆ ಗೋಡಂಬಿ ಹಾಕಬೇಕಂತ ಇಲ್ಲ, ಬೇಕಾದರೆ ಮಾತ್ರ ಹಾಕಿ. ಹೆಣ್ಮಕ್ಳಿಗೆ ಡೈಲಿ ಕೊಡಿ, ಒಳ್ಳೆಯದು. ಅವ್ರ ಮೆನ್ಸಸ್ ಆದಾಗ ಏನು ಕೊಡೋದು ಬೇಡ, ಕೆಲವ್ರಿಗೆ ತುಂಬ ಬ್ಲೀಡಿಂಗ್ ಆಗುತ್ತೆ ತಿಂದರೆ. ಹೀಟ್ ಇದು, ಎಳ್ಳು ಹೀಟು. ಮತ್ತು ಪ್ರೆಗ್ನೆಂಟ್ಸ್ಗೆ ಕೊಡಬೇಡಿ. ಇಷ್ಟೇ ಉಂಡೆ ಬಂತು ನೋಡಿ, ಎಷ್ಟು ಆರಾಮಾಗಿ ಉಂಡೆ ಬಂತು. ಪಾಕ ಮಾಡಲಿಲ್ಲ, ಏನೂ ಇಲ್ಲ ನೋಡಿ. ಸಾಮಾನ್ಯಕ್ಕೆಲ್ಲರಿಗೂ ಗೊತ್ತಿರುತ್ತಿದು, ಗೊತ್ತಿಲ್ಲದಿರೋರ್ಗಿಂತ ಮಾಡಿದ್ದೀನಿ ನೋಡಿ. ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಉಂಡೆ ಮಾಡ್ಕೊಳ್ಳೋಣ. ಹಾಗೆ ನೋಡ್ತಾ ನೋಡ್ತಾ ಒಂದು ಲೈಕ್ ಕೊಡಿ ವಿಡಿಯೋಗೆ, ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 4000 ದಾಟಿಬಿಟ್ಟಿದೆ ಈಗ ಸಬ್ಸ್ಕ್ರೈಬರ್ಸು. 4000 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, 4030 ಆಗಿದೆ.
ಇನ್ನೂ ಪಿನ್ ಬರಲಿಲ್ಲ, ಮಾನಿಟೈಸೇಷನ್ ಆಗಿದೆ, ಪಿನ್ ಬರಲಿಲ್ಲ. ಪಿನ್ ವೆಯ್ಟ್ ಮಾಡ್ತಾಯಿದ್ದೀನಿ. ಅಪ್ಲೈ ಮಾಡಿ ಒಂದು 4 ಡೇಸ್ ಆಯಿತು. ಗೂಗಲ್ ಆ್ಯಡ್ಸೆನ್ಸಿಂದ ಪಿನ್ ಬರಬೇಕು. 6 ಡಿಜಿಟ್ದು ಒಂದು ಪಿನ್ ಬರುತ್ತೆ, ಅದನ್ನು ಫಿಲ್ ಮಾಡಬೇಕು ಪುನಃ. ಅದಾದಮೇಲೆ ಹಣ ಬರುತ್ತೆ $100 ಆದಮೇಲೆ. ವೆಯ್ಟ್ ಮಾಡ್ತಾಯಿದ್ದೀನಿ ಪಿನ್ ಬರಲಿ ಅಂತ. ನೋಡಿ, ಹೀಗೆಲ್ಲವನ್ನು ಮಾಡ್ಕೊಳ್ಳೋಣ. ನೋಡಿ, ರಿಚ್ ಪ್ರೋಟೀನ್ ಇರುವಂಥ ಎಳ್ಳುಂಡೆ ರೆಡಿ, ಚಿಗಲಿ ರೆಡಿ. ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. Thank you.